ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಮತಾ ಬಣಕರ್. ಏನಪ್ಪ ಅಂದರೆ, ಇವತ್ತಿನ ವಿಷಯ ಬಂದ್ಬಿಟ್ಟು 2006-7ನೇ ಸಾಲಿನ ಒಂದು 4ನೇ ತರಗತಿಯ ಪದ್ಯ ಸಿಕ್ಕಿದೆ ನಮಗೆ. ಸೊ ಯಾರ್ಯಾರು ಕೇಳಿದಿರೋ, ಈ ಪದ್ಯ ಓದಿದಿರೋ, ಹಾಗೇನೆ ಮರ್ತಿರ್ತೀರ ಕೂಡ, ಅವರಿಗೆ ಮತ್ತೆ ಮರುಕಳಿಸ್ಬೇಕನ್ನೋ ಒಂದು ಚಿಕ್ಕ ಪ್ರಯತ್ನ ನಂದು ಅಷ್ಟೇ. ಇದು ಜಾನಪದ ಶೈಲಿಯಲ್ಲಿದೆ ಈ ಪದ್ಯ. ಹೆಣ್ಣು ಅಂತ ಪದ್ಯದ ಹೆಸರು. ನಮ್ಮ ಸಿಲೆಬಸ್ಸಲ್ಲಿತ್ತು ಇದು, ನಾವು ಓದಿರೋಂಥ ಸಿಲೆಬಸ್ಸು. ಇವಾಗೆಲ್ಲ ಸಿಲೆಬಸ್ ಚೇಂಜ್ ಆಗ್ತಾ ಇದೆ, ಚೇಂಜ್ ಆಗಿದೆ. ಈ ಪದ್ಯ ಇವಾಗಿಲ್ಲ. ಯಾವುದನ್ನೇ ಆಗಲಿ ಒಂದು ಕಳ್ಕೊಂಡಿದ್ದು ಮತ್ತೆ ಸಿಕ್ಕಾಗ ಎಷ್ಟು ಖುಷಿ ಆಗ್ತೈತೆ ನೋಡ್ರಿ. ಹಾಗೇನೆ ನನಗೂ ನಾವು ಓದಿರೋಂಥ ಪದ್ಯನ ಇದನ್ನು ಮರ್ತೇ ಬಿಟ್ಟಿದ್ವಿ. ಹಾಗೇನೆ ಯಾಕಂದರೆ ಆ ಬುಕ್ಕುಗಳೂ ಇವಾಗಿಲ್ಲ, ಅದನ್ನು ಓದಿ ಮತ್ತೆ ನೆನ್ಪು ಮಾಡ್ಕೋಬೇಕು ಅಂದರೆ ಆ ಬುಕ್ಕನ್ನು ಇಲ್ಲ, ಪದ್ಯನೂ ನೋಡಿರಲಿಲ್ಲ. ಒಂದು 5-6 ವರ್ಷಗಳೇನ ಅಂತರ ಇರುತ್ತಲ್ಲ, ಆ ಅಂತರದಲ್ಲಿ ಮತ್ತೆ ಆ ಪದ್ಯ ಸಿಕ್ಕಾಗ ಎಷ್ಟು ಖುಷಿ ಆಗುತ್ತಂದ್ರೆ ಅದು ತುಂಬಾ ಖುಷಿ ಆಗುತ್ತೆ. ನಾವು ಓದಿರೋಂಥ ಪದ್ಯ ಸಿಕ್ತಲ್ಲ ಇವತ್ತು ಅಂತ. ಅದಕ್ಕೋಸ್ಕರನೇ ಅದೇ ಖುಷಿಗೆ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ಇವತ್ತು. ನೋಡ್ರಿ, ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರೋ ಅವರಿಗೆ ನನ್ನ ಮೂಲಕ ಇದು ನಾವು ಓದಿರೋ ಪದ್ಯ ಅಂತ ನೆನಪಾಗಿದ್ದರೆ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಮಕ್ಕಳಿಗೆ ತಾಯಾಸೆ, ಹಕ್ಕಿಗೆ ಗೂಡಾಸೆ, ಬಿತ್ತಿದ ಬೆಳೆಗೆ ಮಳೆಯಾಸೆ, ಬಿತ್ತಿದ ಬೆಳೆಗೆ ಮಳೆಯಾಸೆ, ಕಂದಮ್ಮ ಹತ್ತಿರ ಇರಲು ನಮಗಾಸೆ, ಹತ್ತಿರ ಇರಲು ನಮಗಾಸೆ. ಅಳುವ ಕಂದನ ತುಟಿಯು ಅವಳದ ಕುಡಿಯಂಗ, ಕುಡಿಯುಬ್ಬು ಬೇವಿನ ಎಸಳಾಂಗ, ಕುಡಿಯುಬ್ಬು ಬೇವಿನ ಎಸಳಾಂಗ, ಕಣ್ಣೂಟ ಶಿವನ ಕೈಲಾವು ಅಳೆದಾಂಗ, ಶಿವನ ಕೈಲಾವು ಅಳೆದಾಂಗ. ತಾವಾರೆ ಗಿಡ ಹುಟ್ಟಿ ದೇವರಿಗೆ ನೆರಳಾದೆ, ನಾ ಹುಟ್ಟಿದ ಮನೆಗೆ ಎರವಾದೆ, ನಾ ಹುಟ್ಟಿದ ಮನೆಗೆ ಎರವಾದೆ, ಅಡೆದವ್ವ ನೀ ಕೊಟ್ಟ ಮನೆಗೆ ಹೆಸರಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ.
ಹೆಣ್ಣಿದ್ದ ಮನೆಗೆ ಕನ್ನಡಿಯ ತಾಕ, ಹೆಣ್ಣು ಸಣ್ಣವಳು ಒಳಗಿರಲು, ಹೆಣ್ಣು ಸಣ್ಣವಳು ಒಳಗಿರಲು ನನ್ನ ಮಗಳು ಕನ್ನಡಿಯಂಗ ಹೊಳೆಯುವಳು, ಕನ್ನಡಿಯಂಗ ಹೊಳೆಯುವಳು. ಹೆಣ್ಣು ಮಕ್ಕಳು ನಮಗೆ ಪುಣ್ಯದ ಫಲತಾಯಿ, ಅನ್ನಿಗರ ಮಗನು ನಮ್ಮ ಮನಿಗೆ, ಅನ್ನಿಗರ ಮಗನು ನಮ್ಮ ಮನೆಗೆ ಬರುವಂತ ಹೆಣ್ಣು ಮಕ್ಕಳನ್ನು ಕೊಡು ಶಿವನೇ, ಹೆಣ್ಣು ಮಕ್ಕಳನ್ನು ಕೊಡು ಶಿವನೇ. ನೋಡ್ರಿ, ಎಷ್ಟು ಚಂದ ಐತಲ್ಲ. ನನಗಂತೂ ಭಾಳ ಖುಷಿ ಆಗ್ಲಕತ್ತದ. ಯಾಕಂದ್ರ ನಾವು ಓದಿರೋಂಥ ಪದ್ಯ ಕಳೆದಿತ್ತು, ಮತ್ತೆ ಸಿಕ್ಕತಿ. ಇವತ್ತಂತೂ ಬೆಳಗ್ಗೆಯಿಂದನ ಒಂದು ಐದಾರು ಸರಿ ಈ ಪದ್ಯನ ಹಾಡೀನ್ರಿ. ಅದೇ ಖುಷಿಗೆ ನಿಮ್ಮ ಮುಂದೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ, ಶೇರ್ ಮಾಡಿದ್ದೀನಿ. ಯಾರ್ಯಾರಿಗೆ ಇಷ್ಟ ಆಯಿತು ಅವರು ಲೈಕ್ ಮಾಡಿರಿ ಅಂತ ಕೇಳ್ಕೊತೀನಿ. ಹಾಗೆಯೇ ನಾನು ಬಹಳ ದಿನಗಳು ನಾ ವಿಡಿಯೋ ಏನೂ ಪೋಸ್ಟ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಮತ್ತೆ ಕೇಳ್ಕೊತೀನಿ ರೀ, ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ. ಮತ್ತೆ ಸಿಗಣ್ರಿ ಮುಂದಿನ ವಿಡಿಯೋದಾಗ. ಎಲ್ರಿಗೂ ಧನ್ಯವಾದಗಳು. Thank you.